ನಮಸ್ಕಾರ, ನಾನು ನಿಮ್ಮ lucky likesh yash. ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿದ್ದೀರಾ, ನಿಮ್ಮ ಒಂದು ಚಾನಲ್ಗೆ subscribers ಬರ್ತಾ ಇಲ್ವಾ? ಹಾಗಾದರೆ ಇವತ್ತು ನಾನು ಹೇಳುವಂಥ ಕೆಲವೊಂದಷ್ಟು ಟಿಪ್ಸ್ಗಳನ್ನ ನೀವು ಫಾಲೋ ಮಾಡಿ, ಆವಾಗ ನಿಮ್ಮ ಒಂದು ಚಾನಲ್ಗೆ subscribers ಬೇಗ ಬರ್ತಾರೆ. ಸೊ ಒಂದೊಂದು ಟಿಪ್ಸ್ಗಳು ಕೂಡ ತುಂಬ ಇಂಪಾರ್ಟೆಂಟು ಹೊಸ್ದಾಗಿ ಚಾನಲ್ ಕ್ರಿಯೇಟ್ ಮಾಡಿರೋರಿಗೆ. ಸೊ ಯಾಕೆಂತಂದರೆ ನಾನು ಕೂಡ ಈ ಒಂದು ಟ್ರಿಕ್ಕನ್ನು ಯೂಸ್ ಮಾಡಿಕೊಂಡೆ ನಾನು ಸ್ಟಾರ್ಟಿಂಗ್ ಡೇಸಲ್ಲಿ subscribers ನ ನಾನು ಬೇಗ ಕಂಪ್ಲೀಟ್ ಮಾಡಿದ್ದು. ಅದಕ್ಕೋಸ್ಕರ ವೀಡಿಯೋನ ಫುಲ್ಲು ನೋಡಿ. ಸೊ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದ್ರೆ ಹಂಗೆ ಸಬ್ಸ್ಕ್ರೈಬು ಕೂಡ ಮಾಡ್ಕೊಳ್ಳಿ. ಇದೇ ಥರ ವೀಡಿಯೋಸ್ಗಳು ಪ್ರತಿದಿನ ಬರ್ತಾ ಇರುತ್ತೆ. ಆ್ಯಂಡ್ ವೀಡಿಯೋಸ್ ಆಯಿತು ಅಂದ್ರೆ ಒಂದು ಲೈಕ್ ಮಾಡಿ. ಈ ಒಂದು ವೀಡಿಯೋಗೆ 500 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಸೇರ್ಕೊಂಡು ಮಾಡಿ ಗೈಸ್ ಲೈಕ್, ಆಯಿತಾ? ಸೊ ಬನ್ನಿ ಗೈಸ್, ಇವತ್ತಿನ ವೀಡಿಯೋನ ಶುರು ಮಾಡೋಣ. ಸೊ ಯೂಟ್ಯೂಬಲ್ಲಿ subscribers ನ ಕಂಪ್ಲೀಟ್ ಮಾಡಬೇಕು ಅಂತಂದರೆ ಫಸ್ಟು ಏನು ಮಾಡಬೇಕು ನೀವು ಅಂತಂದರೆ, ಸೊ ಫಸ್ಟು ನಾನು ನಿಮ್ಗೆ ಹೇಳೋದನ್ನು ಬೇಸಿಕ್ ಏನು ಅಂತಂದರೆ ಒಂದು ಒಳ್ಳೆ ಪ್ರೊಫೈಲ್ ಫೋಟೋ ಹಾಕೊಳ್ಳಿ, ಅರ್ಥ ಆಯ್ತಾ? ಸೊ ಇದೆಲ್ಲ ಸುಮ್ಮನೆ ಬೇಸಿಕ್ ನಾನು ನಿಮಗೆ ಕೊಡ್ತಾ ಇರೋದು, ಯಾಕೆಂತಂದರೆ ಇದರಿಂದನೇ ನೆಕ್ಸ್ಟ್ ಸ್ಟೆಪ್ಪು ನಾವು subscribers ನ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರ ಒಂದು ಒಳ್ಳೆ DP, ಅದ್ರ ಜೊತೆಗೆ ಒಂದು ಒಳ್ಳೆ ನಿಮ್ಮ ಒಂದು ಚಾನಲ್ಗೆ ಒಂದು ಕವರ್ ಫೋಟೋ, ಒಂದು ಒಳ್ಳೆ ನೇಮ್ ಇದ್ದರೆ ಸಾಕು ಅಟ್ರ್ಯಾಕ್ಟ್ ಮಾಡೋದಕ್ಕೆ, ಓಕೆ, subscribers ಗಳನ್ನ. ಸೊ ಇದು ಫಸ್ಟ್ ಮೇಯ್ನ್, ಇದೊಂದು ಬೇಸ್ಮೆಂಟು. ಇದಾದಮೇಲೆ ಇವಾಗ ನಾನು ರಿಯಲ್ ಒಂದು ಟಿಪ್ಸ್ಗಳಿಗೆ ಇವಾಗ ಎಂಟ್ರಿ ಆಗ್ತೀನಿ. ಸೊ ಮೊದಲನೇ ಟಿಪ್ಪು, ನಿಮ್ಮ ಒಂದು ಚಾನಲಲ್ಲಿ subscribers ನ ನೀವು ಕಂಪ್ಲೀಟ್ ಮಾಡಬೇಕು ಅಂತಂದರೆ, ಸೊ ನೀವು ಇದಕ್ಕೆ ನೀವು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು, ಆಯಿತಾ? ಸೊ ಫಸ್ಟು ನೀವು ಇಲ್ಲಿ ಜೆನ್ಯೂನ್ ಆಗಿರಬೇಕು. ಜನಗಳು ಇಷ್ಟಪಡೋದು ಅದನ್ನೇ. ನಿಮ್ಮ subscribers ಆಗಬೇಕು ಅಂತಂದರೆ ಸೊ ಮೇಯ್ನು ನೀವು ಫಸ್ಟು ಜೆನ್ಯೂನ್ ಆಗಿರೋದನ್ನು ನೀವು ಕಲ್ತ್ಕೋಬೇಕು, ಅಂದರೆ ಅಳವಡಿಸ್ಕೋಬೇಕು, ಆಯಿತಾ? ಸೊ ನೀವು ಎಷ್ಟು ಜೆನ್ಯೂನ್ ಆಗಿರ್ತೀರಾ, ಎಷ್ಟು ನೀವು ಒಳ್ಳೇದನ್ನು ಮಾಡ್ತೀರಾ, ಅಷ್ಟು ಜನ ನಿಮ್ಮೊಂದು ಚಾನಲ್ಗೆ ಬಂದು ಸಬ್ಸ್ಕ್ರೈಬರ್ ಸೇರ್ಕೊಳ್ತಾರೆ, ಆಯಿತಾ? ಸೊ ನನ್ನ ಒಂದು ಚಾನಲ್ಗೆ ಅದೇ ರೀಸನ್ಗೆ ಸಬ್ಸ್ಕ್ರೈಬ್ ಆಗಿದ್ದಾರೆ ಅಂತ ನಾನು ನಂಬಿದ್ದೀನಿ. ಯಾಕೆ ಅಂತಂದರೆ ನನ್ನ ವೀಡಿಯೋಸ್ಗಳನ್ನ ಎಲ್ಲ subscribers ಗಳು ನೋಡಲ್ಲ, ಆಯಿತಾ? ಅವ್ರಿಗೇನೋ ಒಂದು ನಂದು ಏನೋ ಇಷ್ಟ ಆಗಿ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರೆ. ಲೈಕ್ ನಂದು ಏನೋ ಸ್ಟ್ರೈಟ್ ಫಾರ್ವರ್ಡೋ ಅಥವಾ ನಾನು ಇರೋದನ್ನು ಹೇಳ್ತೀನಿ, ಆಮೇಲೆ ಯಾವುದೇ ಥರ ಇದು ಏನೋ ಸೀಕ್ರೆಟ್ಸ್ ಮೇಂಟೈನ್ ಮಾಡಲ್ಲ, ಎಲ್ಲ ಕರೆಕ್ಟಾಗಿರ್ತೀನಿ, ಅದೇನೋ ಇಷ್ಟ ಆಗಿ ಸಬ್ಸ್ಕ್ರೈಬ್ ಆಗಿರ್ಬೋದು. ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ಜೆನ್ಯೂನ್ ಆಗಿರಿ. ಯೂಟ್ಯೂಬಲ್ಲಿ ತುಂಬ ಜನ ಯೂಟ್ಯೂಬರ್ಸ್ಗಳು ಸಿಗ್ತಾರೆ ನಿಮಗೆ, ಅರ್ಥ ಆಯ್ತಾ? ಯೂಟ್ಯೂಬರ್ಸ್ಗಳಿಗೆ ಏನು ಬರ ಇಲ್ಲ, ಈ ಎಲ್ಲರ ಹತ್ರನೂ ಒಂದೊಂದು ಯೂಟ್ಯೂಬ್ ಚಾನಲ್ ಇದೆ. ಬಟ್ ಅದರಲ್ಲಿ ಯಾರು ಯೂನಿಕ್ ಆ್ಯಂಡ್ ಜೆನ್ಯೂನ್ ಒಳ್ಳೆಯವರು ಅಂತ ಅನ್ಸುತ್ತೆ ಅಂಥವ್ರಿಗೆ ಮಾತ್ರ ಸಪೋರ್ಟ್ ಸಿಗೋದು. ಇದನ್ನು ಅರ್ಥ ಮಾಡ್ಕೊಳ್ಳಿ, ಆಯಿತಾ? ಸೊ ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದರೆ ಸೊ ಎಲ್ಲರೂ ಕೂಡ ಯೂಟ್ಯೂಬರ್ಸ್ಗಳೇ ಅಲ್ವಾ? ಎಲ್ರಿಗೂ ಮಿಲಿಯನ್ ಗಟ್ಟಲೆ subscribers ಇರ್ತಿದ್ರು. ಸೊ ಈ ಕಾನ್ಸೆಪ್ಟ್ ಅರ್ಥ ಆಯ್ತಲ್ವಾ? ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ಯೂನಿಕ್ ಆಗಿರಿ, ಜೆನ್ಯೂನ್ ಆಗಿರಿ, ಅಷ್ಟೇ ಸಾಕು. ಅದಿತ್ತು ಅಂತಂದರೆ ಆಟೋಮೆಟಿಕಲಿ ನಿಮಗೆ subscribers ಗಳು ಬರ್ತಾರೆ. ಇದು ನಾನು ನಿಮಗೆ ಮೊದಲನೇ ಟಿಪ್ಸು ನಾನು ನಿಮಗೆ ಕೊಡೋದು. ಈಗ ಕಂಟೆಂಟ್ ಒಳಗಡೆ ಎಂಟ್ರಿ ಆಗ್ತೀನಿ ನೋಡಿ. ಇವಾಗ ನಾವು ಹಂಗಾದ್ರೆ ಜೆನ್ಯೂನ್ ಆಗಿ ನಾವು subscribers ಮಾಡಬೇಕು ಅಂತಂದರೆ ಏನು ಮಾಡಬೇಕು ಬ್ರೋ? ಸೊ ನೀವು ಫಸ್ಟ್ ಫೋಕಸ್ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಸೊ ನೀವು ವೀಡಿಯೋಸ್ಗಳನ್ನ ಮಾಡಬೇಕು. ಯಾವ ಥರ ವೀಡಿಯೋಸ್ಗಳು ಅಂತಂದರೆ ನಿಮಗೆ ಒಂಥರ ಸೆಲೆಬ್ರೇಟ್ ಆಗುವಂಥ ಒಂದು ವೀಡಿಯೋಸ್ಗಳನ್ನ ಮಾಡಬೇಕು. ಲೈಕ್ ಇವಾಗ ಎಕ್ಸಾಂಪಲ್ ನೀವು ನೋಡಿ, ಈಗ ನಿಮ್ಗೆ ಒಂದಷ್ಟು ಜನ subscribers ಇರ್ತಾರೆ, ಆಯಿತಾ? ಒಂದು 100 200 ಚಾನಲ್ ಕ್ರಿಯೇಟ್ ಮಾಡಿದಾಗ ಸೊ ಆ ಸ್ಟೆಪ್ಪಿಗೆ ನೀವು ಬಂದಿರ್ತೀರ. ಆಗ ನೀವೇನು ಮಾಡಬೇಕು ಅಂತಂದರೆ ಆ 100 ಜನ subscribers ಗಳಿಗೆ ನೀವು ಕಂಗ್ರ್ಯಾಚುಲೇಷನ್ಸ್ ಒಂದು subscribers ದು ಒಂದು ವೀಡಿಯೋ ಮಾಡಬೇಕು, ಅರ್ಥ ಆಯ್ತಾ? So thank you for completing 100 subscribers for me, ಈ ಥರ. ಲೈಕ್ ಒಂದು ಚಿಕ್ಕದನ್ನು ಕೂಡ ನೀವು ಖುಷಿ ಪಡೋದ್ರಿಂದ ನಿಮಗೆ ದೊಡ್ಡದಾಗುತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕು. ಸೊ ತುಂಬ ಜನ ಅಂತಾರೆ, ಈ ವೈದ್ಯ ಏನಪ್ಪ, ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದಾಗ ಸೊ 1000 subscribers ಗೆ, 100 subscribers ಗೆ ಇದಕ್ಕೆಲ್ಲ ನಾನು ವಿಡಿಯೋ ಮಾಡಿದ್ದೀನಿ, ಸಪ್ರೇಟಾಗಿ ಡೆಡಿಕೇಟೆಡ್ ವಿಡಿಯೋ ಮಾಡಿದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸ್ಗಳೆಲ್ಲರೂ ಕೂಡ thank you, ಈ ಥರ ನನಗೆ ಇದು ಸಬ್ಸ್ಕ್ರೈಬ್ ಆಗಿದ್ದಕ್ಕೆ ಅಂತ. ಅದನ್ನು ನೋಡಿದವರು ಕೆಲವರು ಇಷ್ಟಪಟ್ಟಿದ್ದಾರೆ. ಬಟ್ ಕೆಲವ್ರಿಗೆ ಏನು ಅನ್ಸಿರೋದು ಗೊತ್ತಾ, ಮೇಲ್ಗಡೆ ಕೂತಿರ್ತಾರೆ ನೋಡಿ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳು, ಅವ್ರಿಗೆಲ್ಲ ಈ ನನ್ನ ಮಕ್ಕಳು ಏನು ಮಾಡೋರೆ ಅಂತ ಹಿಂಗೆಲ್ಲ ಸೆಲೆಬ್ರೇಟ್ ವಿಡಿಯೋ ಮಾಡ್ತಾವ್ರೆ ಅಂತ ಅನ್ಸಿರುತ್ತೆ. ಇದು ರಿಯಲ್ ಫ್ಯಾಕ್ಟ್, ಆಯಿತಾ? ಸೊ ಅವ್ರಿಗನ್ಸುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸುಮ್ಮನಿರೋಕ್ಕಾಗಲ್ಲ, ಆಯಿತಾ? ಯಾಕೆ ಅಂತಂದರೆ ನಾನು ಅವ್ರ ಅಣ್ಣನೋ ತಮ್ಮನೋ ಅಲ್ಲ, ನಾನು ಇಲ್ಲಿ ಬೇರೆ, ನಾನೇ ಲಿಕೇಶ್, ಆಯಿತಾ? So one and only piece, master piece, ಇದರಲ್ಲಿ ಹೇಳ್ದಂಗೆ, KGF ಅಲ್ಲಿ ಹೇಳ್ದಂಗೆ, ಆಯಿತಾ? ಒಬ್ಬರೇ ಇದು, ಆಯಿತಾ? ಒಂದೇ ಒನ್ ಮ್ಯಾನ್ ಆರ್ಮಿ. ಸೊ ಅವ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೋಬಾರ್ದು, ಆಯಿತಾ? ಅವ್ರು ಆಲ್ರೆಡಿ ರೀಚ್ ಆಗಿ ಕೂತಿರ್ತಾರೆ, ಅದಕ್ಕೆ ಅವ್ರು ಮಾತಾಡ್ತಾರೆ. ನಾವು ರೀಚ್ ಆಗಿ ಇವಾಗ ಬಂದಿಲ್ವಾ, ನಿಂತಿಲ್ವಾ ಇವಾಗ ಹಾಗೆ? ಸೊ ನಮ್ಗನ್ಸಿದ್ದನ್ನು ನಾವು ಮಾಡಬೇಕು. ಇದೇನೋ ನಾವು ಮಾಡ್ಬಿಟ್ಟು ಏನೋ ಅಚೀವ್ ಮಾಡ್ಬಿಟ್ಟು ನೋಬೆಲ್ ಪ್ರೈಸ್ ತಗೊಬಿಟ್ಟು ದಾದಾ ಸಾಹೇಬ್ ಇದು ಅವಾರ್ಡ್ ತಗೊಬಿಟ್ಟು ಹಂಗಲ್ಲ ಅದು, ಆಯಿತಾ? ಸೊ ಒಂದು ಜಸ್ಟ್ ಏನೋ ಒಂದು ಅದೊಂದು ನಮ್ಮ ಖುಷಿಗೆ. ಈಗ ನನ್ಗೆ ಗೊತ್ತಿಲ್ಲದ, ನಾನು ಯಾರು ಅಂತ ನಿಮ್ಗೆ ಗೊತ್ತಿರಲಿಲ್ಲ. 100 ಜನ subscribers ಆದರು ಅಂದ್ರೆ ಅದೇನು ತಮಾಷೆ ಮಾತಾ ಗೈಸ್? ನಾನೇನು ಸೆಲೆಬ್ರಿಟಿನ ನೀವು ಬಂದು ಸಬ್ಸ್ಕ್ರೈಬ್ ಆಗೋಕ್ಕೆ? ಏನೋ ನೋಡಿ ಇಷ್ಟಪಟ್ಟು ಆಗಿರ್ತೀರಾ, ಸಬ್ಸ್ಕ್ರೈಬ್ ಬಟನ್ ಒತ್ತಿರ್ತೀರಾ ಅಂತಂದರೆ ನಾನು ನಿಮಗೆ ಏನೋ ಒಂದು thanks ಹೇಳಬೇಕಲ್ಲ, ಅದಕ್ಕೋಸ್ಕರನಾದರೂ ಒಂದು ಏನಂತೀರ, ಒಂದು ಅದೊಂದು ಏನಂತೀರ, ಒಂದು ಕ್ರೆಡಿಟ್ಸ್ ಕೊಡಬೇಕಲ್ಲ, ಅದು ಎಲ್ಲರಲ್ಲೂ ಬರಲ್ಲ, ಆಯಿತಾ? ಯಾರೋ ಒಂದು ವ್ಯಕ್ತಿ ಹಂಗೆ ಸೆಲೆಬ್ರೇಟ್ ವಿಡಿಯೋ ಮಾಡ್ತಾ ಇದ್ದಾರೆ ಅಂತಂದರೆ ಸೊ ಅವರು ಅವರಲ್ಲಿರೋ ಒಳ್ಳೆ ಗುಣ ಅದು ಆ್ಯಕ್ಚುಲಿ, ಆಯಿತಾ? ನೀವು ಅದನ್ನು ಫೈಂಡ್ ಔಟ್ ಮಾಡಬೇಕು. ಸೊ ಅದೇ ನನ್ನ ಇಲ್ಲಿ ಕರ್ಕೊಬಂದಿದೆ ಅಂತ ನಾನು ನಂಬಿದ್ದೀನಿ 3 ಲಕ್ಷ subscribers ತನಕ, ಆಯಿತಾ? ಯಾಕೆಂತಂದರೆ ಒಬ್ರಿಗೂ ಬಿಟ್ಟಿಲ್ಲ, ಎಲ್ರಿಗೂ ಕೂಡ thanks ಹೇಳಿದ್ದೀನಿ, ನನಗೆ ಸಪೋರ್ಟ್ ಮಾಡಿದವ್ರು, ನನ್ನ ಕೈ ಹಿಡಿದವ್ರು ಎಲ್ರಿಗೂ ಕೂಡ. ಸೊ ಇದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ ಯೂಟ್ಯೂಬಲ್ಲಿ. ಅವಾಗವಾಗ ಈ ಥರ ಒಂದು ಸೆಲೆಬ್ರೇಷನ್ ವೀಡಿಯೋಸ್ಗಳನ್ನ ಮಾಡಿ, ಒಂದು 100 subscribers ಗೆ, 1000 ಸಬ್ಸ್ಕ್ರೈಬರ್ಸ್ಗಳಿಗೆ, ಅಥವಾ ನೀವು ಯೂಟ್ಯೂಬಲ್ಲಿ ಪೇಮೆಂಟ್ ತಗೊಂಡ್ಮೇಲೆ, ಸೊ ಇದಕ್ಕೆಲ್ಲ ನೀವು ಕ್ರೆಡಿಟ್ಸ್ ಕೊಡಬೇಕು, ಆಯಿತಾ? ಸೊ ಈಗ ನೀವಿಲ್ಲದೆ ನಾನು ಆಗ್ಬಿಡ್ತೀನಾ ಹೇಳಿ? ಸೊ ಹಾಗಾಗಿ ಇದನ್ನು ಮಾಡಿ. ಇದು ನಾನು ಫಸ್ಟು ನಿಮಗೆ ಟಿಪ್ಸ್ ಕೊಡೋದು. ಇನ್ನು ಎರಡನೇದೇನಪ್ಪ ಅಂತಂದರೆ, ಮುಖ್ಯವಾಗಿ ವಿಡಿಯೋನ ಶೇರ್ ಮಾಡಿ, ಅರ್ಥ ಆಯ್ತಾ? ಸೊ ಈಗ ನೀವು ವಿಡಿಯೋ ಮಾಡ್ತೀರಲ್ವ ಗೈಸ್, ಆ ವಿಡಿಯೋನ ನೀವು ಶೇರ್ ಮಾಡಬೇಕು. ಯಾರಿಗೆ ಶೇರ್ ಮಾಡಬೇಕು? ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನೀವು ಶೇರ್ ಮಾಡಿ. ಸ್ಟಾರ್ಟಿಂಗ್ ಡೇಸ ನೀವು ಶೇರ್ ಮಾಡೋದ್ರಲ್ಲಿ ತಪ್ಪಿಲ್ಲ. ಯಾಕೆ ಅಂತಂದರೆ ನೀವು ಅವಾಗ ಶುರು ಮಾಡಿರ್ತೀರಾ, ನೀವು ಶುರು ಮಾಡಿರೋದು ನಿಮ್ಮ ಅಕ್ಕಪಕ್ಕದವ್ರಿಗೆ ಗೊತ್ತಿರಲ್ಲ. ಸೊ ಶೇರ್ ಮಾಡೋದನ್ನು ಮಾಡಿ, ಆಯಿತಾ? ಅವ್ರಿಗೆ ಇಷ್ಟ ಆಗಿ ಸಬ್ಸ್ಕ್ರೈಬ್ ಆಗೋದು ಬಿಡೋದಲ್ಲ, ಅದೆಲ್ಲ ಸೆಕೆಂಡರಿ. ಓಕೆ, ಸೊ ಶೇರ್ ಮಾಡಿ, ಅದನ್ನು ಜಾಸ್ತಿ ಮಾಡಬೇಡಿ. ಈಗ ಒಂದು 10 ಜನ ನಿಮ್ಮ ಫ್ಯಾಮಿಲಿ ಇದ್ದಾರೆ ಅಂತಂದರೆ 10 ಜನಕ್ಕೂ ದಿನ ಹತ್ತತ್ತು ಲಿಂಕ್ ಕಳಿಸ್ತಾ ಇರೋದು ಎಲ್ಲ ವಿಡಿಯೋದು, ಹಂಗೆ ಮಾಡೋಕೆ ಹೋಗ್ಬೇಡಿ. ಒಂದ್ಸಲ ಶೇರ್ ಮಾಡಿ ಬಿಡಿ, ಆಯಿತಾ? ಇಷ್ಟ ಇದ್ದರೆ ಬಂದು ನೋಡ್ತಾರೆ, ಸಬ್ಸ್ಕ್ರೈಬ್ ಆಗ್ತಾರೆ. ಈಗ ನೀವು ಒಂದು ಸಿನಿಮಾನ ಒಂದು ಸಲ ಪ್ರಮೋಟ್ ಮಾಡಿದ್ರೆ ಮಸ್ತು. ಅದನ್ನೇ ನೀವು ಮತ್ತೆ ಮತ್ತೆ ಒಬ್ಬೊಬ್ರಿಗೇನೆ ಆ ಸಿನಿಮಾದು ಟೀಸರು, ಆ ಸಿನಿಮಾ ಟ್ರೈಲರು ಹಿಂಗೆ ಕಳಿಸ್ತಿದ್ರೆ ನೋಡೋಕೆ ಇಂಟ್ರೆಸ್ಟ್ ಬರೋಲ್ಲ. ಹಂಗೆ ಯೂಟ್ಯೂಬರ್ಸ್ ಲೈಫು ಅಷ್ಟೇ, ನೀವು ಒಂದು ವೀಡಿಯೋ ಮಾಡಿದ್ದೀರಾ ಅಂತಂದರೆ ಫಸ್ಟ್ ಟೈಮ್ ಒಂದು ಸಲ ಪ್ಯೂರಾಗಿ ಶೇರ್ ಮಾಡಿ. ಅವರು ನಿಮ್ಗೆ ಗೊತ್ತಿರೋರು, ಅದಕ್ಕೋಸ್ಕರ ಶೇರ್ ಮಾಡಿ. ಅವ್ರಿಗೆ ಇಷ್ಟ ಇದ್ದರೆ ನಿಮ್ಗೆ ಸಪೋರ್ಟ್ ಮಾಡಬೇಕು ಅಂದರೆ ಮಾಡ್ತಾರೆ, ಮಾಡಲಿಲ್ವಾ ಇಲ್ಲಿದ್ದಾರೆ ಜನಗಳು, ಲಕ್ಷಾಂತರ ಕೋಟ್ಯಾಂತರ ಜನಗಳು, ಅವರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಇಲ್ಲಿವರೆಗೂ ನಮ್ಮ ಫ್ಯಾಮಿಲಿಲಿ ಎಷ್ಟು ಜನ ಇರ್ತಾರೆ ಮ್ಯಾಕ್ಸಿಮಮ್, ಆಯಿತಾ? ಎಷ್ಟು ಜನ ಸಬ್ಸ್ಕ್ರೈಬ್ ಆಗಿರ್ತಾರೆ? ಏನೋ 100 ಜನ ಸಬ್ಸ್ಕ್ರೈಬ್ ಆಗಿರ್ತಾರ ನನಗೆ ಗೊತ್ತಿರೋರು, ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲ ಸೇರಿಸಿ. ಇನ್ನು 3 ಲಕ್ಷ ಎಲ್ಲಿಂದ ಬಂದಿದ್ದಾರೆ ಗೊತ್ತಿಲ್ಲದರೆ ನಾನು ಸಪೋರ್ಟ್ ಮಾಡ್ತಾ ಇರೋದು. ಈ ಸತ್ಯನ ನೀವು ಅರ್ಥ ಮಾಡ್ಕೊಳ್ಳಿ ಗೈಸ್. ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ಶೇರ್ ಮಾಡೋದನ್ನು ಮಾಡಿ, ಅದು ಇಷ್ಟ ಇರೋರು ಆಗ್ತಾರೆ, ಇಲ್ಲಾಂದರೆ ಬೇಡ. ಸೊ ಬಟ್ ಅದರಿಂದನೂ ಕೂಡ ನಿಮ್ಗೊಂದಷ್ಟು ಪ್ರಮಾಣದಲ್ಲಿ subscribers ನಿಮಗೆ ಸಿಗ್ತಾರೆ. ಸೊ ಅದನ್ನು ಶೇರ್ ಮಾಡೋದು ಕೂಡ ಒಂದು ಒಳ್ಳೆ ಆ್ಯಕ್ಟಿವಿಟಿ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸ್ಟಾರ್ಟಿಂಗ್ ಡೇಸಲ್ಲಿ ಅದು ಕೂಡ ಮುಖ್ಯ ಪಾತ್ರನ ಇದು ಏನಂತಾರೆ ಇದು ಮಾಡುತ್ತೆ. ಸೊ ಹಾಗಾಗಿ ಶೇರ್ ಮಾಡಿ ವೀಡಿಯೋಸ್ಗಳನ್ನ. ಇದು ನಾನು ನಿಮಗೆ ಕೊಡ್ತಾ ಇರುವಂಥ ಮೂರನೇ ಟಿಪ್. ಇನ್ನು ನಾಲ್ಕನೇ ಟಿಪ್ ಏನು ಮಾಡಬೇಕು? ಈ ಏನಂತೀರಾ, ಈ ಆ್ಯಟಿಟ್ಯೂಡು, ಈಗೋ ಇದನ್ನೆಲ್ಲ ಕಮ್ಮಿ ಮಾಡಿಕೊಂಡು ಅವರು ಇವ್ರ ಜೊತೆ ಕೊಲ್ಯಾಬ್ ಮಾಡೋದನ್ನು ಕಲ್ತ್ಕೊಳ್ಳಿ, ಆಯಿತಾ? ಸೊ ತುಂಬ ಜನ ನಿಮ್ಮ ಕೋ ಯೂಟ್ಯೂಬರ್ಸ್ಗಳಿರ್ತಾರೆ, ಅವರು ಕೂಡ ಅವಾಗ ಶುರು ಮಾಡಿರ್ತಾರೆ. ಈಗ ನೀವು ದೊಡ್ಡ ದೊಡ್ಡವ್ರನ್ನ ನೀವು ಕೇಳೋಕ್ಕಾಗಲ್ಲ. ಯಾರೋ ಒಂದು ದೊಡ್ಡದಾಗಿ ಯೂಟ್ಯೂಬ್ ಚಾನಲ್ ಈಗ ಆಲ್ರೆಡಿ ಬೆಳೆದಿರ್ತಾರೆ, ಅವ್ರನ್ನ ನೀವು ಹೋಗ್ಬಿಟ್ಟು ಕೊಲ್ಯಾಬ್ ಕೇಳೋಕ್ಕಾಗಲ್ಲ, ಅವರಿಂದ ನಿಮ್ಗೆ ರೆಸ್ಪಾನ್ಸೇ ಬರಲ್ಲ. ಸೊ ಹಾಗಾಗಿ ನಾನು ನಿಮ್ಗೆ ಏನು ಹೇಳ್ತೀನಿ ಅಂತಂದರೆ, ನೀವು ಚಾನಲ್ ಕ್ರಿಯೇಟ್ ಮಾಡಿದಾಗ ಸೊ ಆ ರೇಂಜಲ್ಲೇ ಇರ್ತಾರೆ ನೋಡಿ. ಈಗ ಒಂದು 100 subscribers, 200 subscribers, ಅವ್ರಿಗೂ ಸಪೋರ್ಟ್ ಅವಶ್ಯಕತೆ ಇರುತ್ತೆ. ಸೊ ನೀವು ಅವಾಗ ಏನು ಮಾಡಬೇಕು, ಅವ್ರ ಜೊತೆ ಕೊಲ್ಯಾಬ್ ಆಗಿ ಸೊ ವೀಡಿಯೋಸ್ಗಳನ್ನ ಮಾಡಿ, ಆಯಿತಾ? ಒಳ್ಳೆ ಆ್ಯಕ್ಟಿವಿಟೀಸ್ಗಳು, ಅದು ಕೂಡ ಒಂದು ಒಳ್ಳೆ ಆ್ಯಕ್ಟಿವಿಟೀಸ್. ಇದರಿಂದನೂ ಕೂಡ ಅವರ ಆಡಿಯನ್ಸ್ಗಳು, ನಿಮ್ಮ ಆಡಿಯನ್ಸ್ಗಳು ಎಲ್ಲ ಸೇರಿಸ್ಕೊಂಡು ಸಬ್ಸ್ಕ್ರೈಬ್ ಆಗ್ತಾರೆ, ಆಯಿತಾ? ಇದು ಸಬ್ಸ್ಕ್ರೈಬರ್ಸ್ಗೋಸ್ಕರ ಮಾಡಬೇಡಿ, ಆಯಿತಾ? ಇದರಿಂದ ನಿಮ್ಮ ಒಂದು ಏನಂತೀರ, ನಿಮ್ಮ ಒಂದು ಬಾಂಡಿಂಗು ಚೆನ್ನಾಗಿರುತ್ತೆ, ಅವರು ಬೆಳೀತಾರೆ, ನೀವು ಬೆಳಿತೀರಾ, ಆ್ಯಂಡ್ ಕಮ್ಯುನಿಟಿನೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಾನು ಯಾಕೆ ಅವ್ರ ಜೊತೆ ಕೊಲ್ಯಾಬ್ ಮಾಡಬೇಕು, ನಾನು ಯಾಕೆ ಅವ್ರ ಜೊತೆ ಮಾತಾಡಬೇಕು ಅಂತ ಈಗ ಅಟ್ ಪ್ರೆಸೆಂಟ್, ಆಯಿತಾ? ನೀವು ನನ್ನ ಸ್ಟಾರ್ಟಿಂಗ್ ವೀಡಿಯೋಸ್ಗಳು ನೋಡಿದ್ರೆ ಇರೋ ಬರೋಬ್ಬರಿ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಜೊತೆ ನಾನು ಕೊಲ್ಯಾಬ್ ಮಾಡಿದ್ದೀನಿ, ಆಯಿತಾ? ಸೊ ಹಂಗೆ ನೀವು ಒಂದು ಟೈಮಲ್ಲಿ ನೀವು ಫ್ರೀ ಇದ್ದಾಗ ಅದನ್ನೆಲ್ಲ ನೀವು ಮಾಡಬೇಕು, ಕೊಲ್ಯಾಬ್ ಮಾಡಿ. ಅದರಿಂದನೂ ಕೂಡ ನಿಮಗೆ subscribers ಬರ್ತಾರೆ. subscribers ಅನ್ನೋದಕ್ಕಿಂತ ಒಳ್ಳೆ ಬಾಂಡ್ ಚೆನ್ನಾಗಿ ಬೆಳೆಯುತ್ತೆ. ಒಂದಲ್ಲ ಒಂದಿನ ನೀವು ನಿಮ್ಮ ಜೊತೆ ಕೊಲ್ಯಾಬ್ ಮಾಡಿರೋರು ಮತ್ತು ನೀವು ಇಬ್ಬರೂ ಕೂಡ ಒಂದು ದೊಡ್ಡ ಯೂಟ್ಯೂಬರ್ಸ್ ಆಗ್ತೀರಾ. ಆವಾಗ ತುಂಬ ಖುಷಿ ಇರುತ್ತೆ ನೀವು ಅದ್ರ ಬಗ್ಗೆ ಮಾತಾಡೋದಕ್ಕೆ, ಆಯಿತಾ? ಸೊ ಇದೆಲ್ಲ ಬಿಟ್ಬಿಡಿ, ನಾವ್ಯಾಕೆ ಹೋಗ್ಬೇಕು ಅವ್ರ ಹತ್ರ, ನಾವ್ಯಾಕೆ ಮಾಡಬೇಕು, ನಾನೇ ಒಬ್ಬನೇ ಬೆಳಿತೀನಿ ಅಂತ. ಒಬ್ಬನೇ ಬೆಳೀರಿ ನೀವು, ಎಡಿಟು ವಿಡಿಯೋ ಎಲ್ಲ ನೀವು ಒಬ್ಬರೇ ಮಾಡಿ, ಅದಕ್ಕೆ ಅದನ್ನು ನೀವು ಒಬ್ಬರೇ ಮಾಡಬೇಕು. ಆದರೆ ಈ ಥರ ಒಂದು ಸಿಚುವೇಶನ್ಸ್ಗಳು ಬಂದಾಗ ಸೊ ಅದನ್ನು ನೀವು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದು ನಾನು ನಿಮಗೆ ಕೊಡ್ತಾ ಇರುವಂಥ ಇನ್ನೊಂದು ಟಿಪ್, ಓಕೆ, subscribers ನ ಇನ್ಕ್ರೀಸ್ ಮಾಡೋದಕ್ಕೆ. ಹಾಗಾದರೆ ಮುಖ್ಯವಾಗಿ ಈಗ ನಾವು ಕಂಟೆಂಟ್ ಮೇಲೆ ನಾವು subscribers ನ ಮಾಡಬೇಕು ಅಂತಂದರೆ ಏನು ಮಾಡಬೇಕು?
ಇದು ಹೇಳೋದೋ ಬೇಡದೋ ಬೇಡವೋ ನಂಗೆ ಗೊತ್ತಿಲ್ಲ. ಯಾಕೆ ಅಂತಂದರೆ ನೋಡಿ, ಇಲ್ಲಿ ಯೂಟ್ಯೂಬಲ್ಲಿ ನೀವು ಇದನ್ನು ಕೂಡ ಮಾಡಬಹುದು. ಇದು ನಿಮಗೆ ಸೂಟ್ ಆದರೆ ಮಾಡಿ, ನಾನೇನು ಫೋರ್ಸ್ ಮಾಡ್ತಾಯಿಲ್ಲ. ಯಾಕೆ ಅಂತಂದರೆ ಇದನ್ನು ನಾನು ನೀವು ಮಾಡಿ ಅಂತಲೂ ಹೇಳೋಕ್ಕಾಗಲ್ಲ. ಆದರೂ ಸೂಟ್ ಆದರೆ ಮಾತ್ರ ಮಾಡಿ. ನಿಮ್ಗೆ ಆ ಕ್ಯಾರೆಕ್ಟರ್ಗೆ ಸೂಟ್ ಆಯಿತು ಅಂತಂದರೆ ಮಾತ್ರ ಮಾಡಿ. ಏನು ಅಂತಂದರೆ ಈ ತಪ್ಪುಗಳನ್ನ ಹುಡ್ಕೋದು, ಆಯಿತಾ? ಈಗ ನಾನು ತುಂಬ ಸಲ ಹೇಳ್ತಾ ಇರ್ತೀನಿ, ನೀವು ಎಲ್ಲ ಕರೆಕ್ಟಾಗಿದೆ ಅಂತಂದ್ಬಿಟ್ಟು ನೀವು ವಿಡಿಯೋ ಮಾಡಿದ್ರೆ ಅದು ನೋಡಲ್ಲ ಜಾಸ್ತಿ. ಯಾವುದರಲ್ಲಿ ತಪ್ಪದೆ ಅಂತ ಹುಡುಕಿರ್ತಾರೋ ಅಂಥ ವೀಡಿಯೋಸ್ಗಳನ್ನ ನೋಡ್ತಾರೆ. ಅಂದರೆ ರೋಸ್ಟ್ ವಿಡಿಯೋ, ಟ್ರೋಲ್ ಈ ಥರದ ವೀಡಿಯೋಸ್ಗಳಲ್ಲಿ. ಸೊ ನೀವು ಕರೆಕ್ಟಾಗಿ ಮಾಡಿದ್ದೀರಾ ಅಂತಂದರೆ ಆ್ಯಂಡ್ ಒಳ್ಳೆ ಪದಗಳನ್ನ ಉಪಯೋಗಿಸಿದ್ದೀರಾ ಅಂತಂದರೆ ನಿಮ್ಗೆ ಸಪೋರ್ಟ್ ಸಿಗುತ್ತೆ, ಅರ್ಥ ಆಯ್ತಾ? ಸೊ ಇದರಿಂದನೇ ನೀವು ಹೆಸರು ಮಾಡ್ಬೋದು, ಒಳ್ಳೆ ಸ್ಟೇಜ್ಗೆ ಹೋಗ್ಬೋದು. ತುಂಬ ಜನ ಅದನ್ನು ಅಚೀವ್ ಮಾಡಿದ್ದಾರೆ, ಆಯಿತಾ? ಸೊ ಸುಮ್ಮನೆ ಕೆಟ್ಟ ಕೆಟ್ಟದಾಗ ಬೈಕೊಂಡು ಹೋಗ್ಬೋದು, ಬಟ್ ಅದು ಬೇಡ. ಒಂದು ಕರೆಕ್ಟ್ ವೇಯಲ್ಲಿ ಸೊ ಮಾಡಿರೋರು ಕೂಡ ಇದ್ದಾರೆ. ಆ ಥರ ನೀವು ಮಾಡೋದ್ರಿಂದನೂ ಕೂಡ ನಿಮ್ಮ ಒಂದು ಚಾನಲಲ್ಲಿ subscribers ನ ನೀವು ಇನ್ಕ್ರೀಸ್ ಮಾಡ್ಬೋದು, subscribers ಬೇಗ ಬರ್ತಾರೆ ಇದರಿಂದನೂ ಕೂಡ. ಸೊ ನೀವು ಇದಕ್ಕೆ ಏನು ಮಾಡಬೇಕು, ತುಂಬ ಸಿಂಪಲ್. ನಿಮಗೆ ತಪ್ಪು ಅನ್ಸಿದ್ದನ್ನ ನೀವು ಹೇಳಬೇಕು, ಆಯಿತಾ? ಸೊ ಓಪನ್ ಆಗಿ ಹೇಳಬೇಕು ಆ್ಯಂಡ್ ಆ ತಾಕತ್ತು ನಿಮ್ಗೆ ಇರಬೇಕು. ಇದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ಹೊಸ ಯೂಟ್ಯೂಬರ್ಸ್ಗಳು ಸುಮ್ಮನೆ ಇದಕ್ಕೆ ಬಂದು ಸಿಗಾಕಬೇಡಿ. ನಿಮಗೆ ಸೂಟ್ ಆದರೆ ಅಂತ ನಾನು ಯಾವಾಗಲೂ ಹೇಳಿದ್ದೀನಿ ಸ್ಟಾರ್ಟಿಂಗಲ್ಲಿ. ಸೊ ಹಾಗಾಗಿ ಯಾರ್ದೋ ಒಬ್ಬರು ನೀವು ತಪ್ಪು ಹುಡುಕ್ತೀರಾ ಅಂತಂದರೆ ಆ ಕಡೆಯವರು ನಿಮ್ಮ ತಪ್ಪು ಹುಡುಕೋಕ್ಕೂ ರೆಡಿ ಇರ್ತಾರೆ, ಆಯಿತಾ? ಸೊ ನೀವು ತಪ್ಪು ಹುಡುಕ್ತಾ ಇದ್ದೀರಾ ಅಂತಂದರೆ ಅದು ಕರೆಕ್ಟಾಗಿರಬೇಕು, ಅದು ಆ ಒಂದು ಯೂಟ್ಯೂಬರ್ಗೆ ಹೆಲ್ಪ್ ಆಗಬೇಕು. ಈಗ ನೀವು ಯಾರ್ದೋ ತಪ್ಪು ಹುಡುಕ್ ವೀಡಿಯೋ ಮಾಡಿದ್ದೀರಾ ಅಂತಂದರೆ ಆ ಯೂಟ್ಯೂಬರ್ ಆ ವಿಡಿಯೋ ನೋಡಿದಾಗ ಹೌದು ಇದು ನಾನು ತಪ್ಪು ಮಾಡಿದ್ದೆ, ನಾನು ಸರಿ ಮಾಡ್ಕೋಬೇಕು ಅಂತ ಅವ್ರು ಅನ್ಕೋಬೇಕು. ಅದನ್ನ ಬಿಟ್ಟು ಅವ್ರು ನಿಮ್ಮಿಂದೆ ವಾಪಸ್ ತಿರ್ಕೊಳ್ಳೋ ಥರ ನೀವು ವಿಡಿಯೋ ಮಾಡಿರಬಾರ್ದು, ಅರ್ಥ ಆಯ್ತಾ? ಆಮೇಲೆ ಸುಮ್ಮನೆ ಕಾಲು ಎಳೆಯೋದು ಇದನ್ನ ಮಾಡಿರಬಾರ್ದು. ಇದ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋ ಬರುತ್ತೆ ನೋಡಿ, ನಾಳೆ ಬೆಳಗ್ಗೆ ಬರುತ್ತೆ, ಆಯಿತಾ? ಸೊ ಹಂಗಾಗಿ ಅದನ್ನು ನೋಡ್ಕೊಂಡು ಮಾಡಬೇಕಾಗುತ್ತೆ ನೀವು ಸೂಕ್ಷ್ಮವಾಗಿ. ಯಾಕೆ ಅಂತಂದರೆ ಇದು ತುಂಬ ಡೇಂಜರ್ ಇರುತ್ತೆ. ಸೊ ಓಕೆ, ಸೊ ನೀವು ಸುಮ್ಮನೆ ಹಂಗೆಲ್ಲ ನೀವು ಯಾರ ಬಗ್ಗೆನೂ ಕೂಡ ಮಾತಾಡೋಂಗಿಲ್ಲ. ಸೊ ಅದನ್ನು ಸ್ವಲ್ಪ ನೋಡ್ಕೊಂಡು ಮಾಡಿ. ಸೊ ಇದೊಂದು ನಾನು ನಿಮಗೆ ಟಿಪ್ಸ್ನ ನಾನು ನಿಮಗೆ ಕೊಡ್ತೀನಿ ಯೂಟ್ಯೂಬಲ್ಲಿ subscribers ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ. ಇಷ್ಟು ನಾನು ನಿಮಗೆ ಅಷ್ಟೊತ್ತಿಂದ ಹೇಳಿದೆ, ಆಯಿತಾ? ಇದರಲ್ಲಿ ನಿಮಗೆ ಯಾವುದಾದ್ರೂ ಇಷ್ಟ ಆಗಿರ್ಬೋದು ಅಥವಾ ಎಲ್ಲ ಇಷ್ಟ ಆಗಿರ್ಬೋದು, ಗೊತ್ತಿಲ್ಲ ನಿಮಗೆ ಯಾವ್ದು ಇಷ್ಟ ಆಯಿತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದನ್ನೆಲ್ಲ ಫೋಕಸ್ ಮಾಡಿ ಗೈಸ್, ಖಂಡಿತವಾಗ್ಲೂ subscribers ಬೇಗ ನೀವು ಕಂಪ್ಲೀಟ್ ಮಾಡ್ಬೋದು, ಆಯಿತಾ? ಸೊ ಒಳ್ಳೇದಾಗಲಿ ಯೂಟ್ಯೂಬ್ ಚಾನಲ್ ಇಟ್ಟಿರೋರಿಗೆ. ಸೊ ಬೆಳೀರಿ, ಒಳ್ಳೆ ಹೆಸರು ಮಾಡಿ, ಒಳ್ಳೆ ಥರ ಹೆಸರು ಮಾಡಿ ಅಷ್ಟೇ. ಸೊ ಆ ಹೆಸರು ಹೆಂಗಿರಬೇಕು ಅಂತಂದರೆ, ಸೊ ನಿಮ್ಗೆ ನೋಡಿದ ತಕ್ಷಣ ರೆಸ್ಪೆಕ್ಟ್ ಕೊಡಬೇಕು, ಸೆಲ್ಯೂಟ್ ಹೊಡಿಬೇಕು, ಆಯಿತಾ? ಸೊ ಯೂಟ್ಯೂಬಿಂದನೂ ಕೂಡ ನೀವು ಆ ಒಂದು ರೆಸ್ಪೆಕ್ಟ್ನ ನೀವು ಗಳಿಸ್ಬೋದು, ಅದನ್ನು ಮಾಡಿ ಅಷ್ಟೇ. ಓಕೆ, ಸೊ ಇಷ್ಟನ್ನು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much guys video ನೋಡಿದ್ದಕ್ಕೆ. ವಿಡಿಯೋ ಹೆಲ್ಪ್ ಆಯಿತು ಅಂತ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Love you all.